Hi friends, good morning. ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ಆರಾಮಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಆರಾಮಿದ್ದೀನಿ. ಇವತ್ತು ನಾನು ಡೈಲಿ ರುಟೀನನ್ನು ಶೇರ್ ಮಾಡ್ತಾ ಇದ್ದೀನಿ. ಮೊದಲು ನಾನು ಬಾಗಿಲ ಎಲ್ಲ ಕ್ಲೀನ್ ಮಾಡಿಕೊಂಡು ರಂಗೋಲಿ ಹಾಕಿದ್ದಾಯಿತು. ಸಿಂಪಲಾಗಿ ರಂಗೋಲಿ ಹಾಕಿದ್ದೀನಿ. ಇವಾಗ ನಾನು ಥರ್ಮಸ್ಸು ಪಾತ್ರೆ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಥರ್ಮಸ್ಸು ಪಾತ್ರೆ ಕ್ಲೀನ್ ಆದರೆ ನನಗೆ ಒಂದು ದೊಡ್ಡ ಕೆಲಸ ಮುಗಿದ ಹಾಗೆ ಆಗುತ್ತೆ. ಇವತ್ತು ನಾನು ಮಾರ್ಕೆಟಿಗೆ ಹೋಗೋದಿದೆ, ಹಾಗಾಗಿ ಬೇಗ ಬೇಗ ಕೆಲಸ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲಾದರೂ ಹೊರಗಡೆ ಹೋಗೋದಿದ್ದರೆ ಮನೆ ಕೆಲಸ ಎಲ್ಲ ಮುಗಿಸಿ ಹೋಗ್ತೀನಿ. ಯಾಕೆ ಅಂತಂದರೆ ಬರುವಷ್ಟರಲ್ಲಿ ಲೇಟ್ ಆಗುತ್ತೆ. ಲೇಟ್ ಆದರೆ ಕೆಲಸ ಮಾಡೋದಕ್ಕೂ ಬೇಜಾರಾಗುತ್ತೆ, ಮತ್ತು ಟೀ ಮಾಡೋದಿರುತ್ತಲ್ಲ, ಹಾಗಾಗಿ ಥರ್ಮಸ್ಸು ಮತ್ತು ಪಾತ್ರೆ ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ಮನೆ ಕ್ಲೀನ್ ಮಾಡಿಟ್ಟು ಹೋಗಿರ್ತೇನೆ. ಇದು ಪಾತ್ರೆ ಥರ್ಮಸ್ಸು ತೊಳೆಯೋ ಜಾಗ, ಹಾಗಾಗಿ ಪ್ರತಿದಿನ ಕ್ಲೀನ್ ಮಾಡಿ ಇಟ್ಕೊಂಡಿರ್ತೇನೆ. ಇಲ್ಲಿ ನೋಡಿ, ಹಾಲು ಕಾಯಿಸೋದಕ್ಕೆ ಇಟ್ಟಿದ್ದೇನೆ. ಯಾವುದಕ್ಕೂ ತೊಂದರೆ ಆಗಬಾರ್ದು, ಆ ರೀತಿಯಾಗಿ ನಾನು ಟೈಮ್ ಸೆಟ್ ಮಾಡ್ಕೊಂಡಿರ್ತೀನಿ. ಇಲ್ಲಿ ನೋಡಿ, ಕಸ ಗುಡಿಸಿ ನೆಲ ಒರೆಸುವಷ್ಟರಲ್ಲಿ ಹಾಲು ಕಾಯುತ್ತೆ. ಮನೆಯೂ ಕ್ಲೀನ್ ಆಯಿತು, ಸ್ನಾನನೂ ಆಯಿತು, ಪೂಜೆನೂ ಆಯಿತು ನೋಡಿ. ಇವತ್ತು ಬೆಳಗಿನ ನಾಷ್ಟ ಉಪ್ಪಿಟ್ಟು ಮಾಡಿದ್ದೇನೆ. ನಾನು ಉಪ್ಪಿಟ್ಟು ಜೊತೆ ಸ್ವಲ್ಪ ಇಲ್ಲಿ ಮೊಸರು ಸೇರಿಸ್ಕೊಂಡಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಇವಾಗ ನೋಡಿ, ನಾನು ಹೊರಗಡೆ ಕೆಲಸ ಇದೆ ಅಂತ ಹೇಳಿದ್ನೆಲ್ಲ, ಹಾಗಾಗಿ ರೆಡಿಯಾಗಿದ್ದೀನಿ. ಆಮೇಲೆ ಸಿಗ್ತೇನೆ. ಹೋದ ಕೆಲಸ ಬೇಗ ಆಯಿತು, ಮನೆಗೆ ಬಂದ್ವಿ ನೋಡಿ. ಮಾರ್ಕೆಟ್ಗೆ ಹೋಗಿದ್ವಲ್ಲ, ಅಲ್ಲಿ ಬಿಸಿ ಬಿಸಿ ಜಿಲೇಬಿ ಮಾಡ್ತಾಯಿದ್ರು. ಜಿಲೇಬಿ ತೊಗೊಂಡು ಬಂದಿದ್ದೆ. ತಿಂತಾ ತಿಂತಾ ನಮ್ಮ ಮನೆಯವ್ರ ಜೊತೆ ಹಾಗೆ ಮಾತಾಡ್ತಾ ಇದ್ದೆ. ಬೆಳಿಗ್ಗೆ ಬಟ್ಟೆ ವಾಶ್ ಮಾಡಿರಲಿಲ್ಲ, ಇವಾಗ ನಾನು ಬಟ್ಟೆ ವಾಶ್ ಮಾಡ್ತಾ ಇದ್ದೇನೆ ನೋಡಿ. ಇವಾಗ ಟೈಮು 2:30 ಆಗಿದೆ. ಬೆಳಿಗ್ಗೆ ಬಟ್ಟೆ ವಾಶ್ ಮಾಡಿರಲಿಲ್ಲ. ಬಟ್ಟೆ ವಾಶ್ ಮಾಡ್ಕೋತ ನಿಂತ್ರೆ ಮತ್ತು ಟೈಮ್ ಆಗುತ್ತೆ ಅಂತ ಹೇಳಿ ಹಾಗೆ ಇಟ್ಟು ಹೋಗಿದ್ದೆ. ಇವಾಗ ನಾನು ಬಟ್ಟೆ ವಾಶ್ ಮಾಡ್ತಾ ಇದ್ದೇನೆ. ಇವತ್ತು ಸ್ವಲ್ಪ ಬಟ್ಟೆ ಜಾಸ್ತಿನೇ ಇತ್ತು ನೋಡಿ. ವಾಷಿಂಗ್ ಮಿಷನ್ ಇದೆ, ಆದರೂ ಕೂಡ ನಾನು ಕೈಯಿಂದನೇ ವಾಶ್ ಮಾಡ್ತೀನಿ. ಯಾಕೆ ಅಂತಂದರೆ ವಾಷಿಂಗ್ ಮಿಷನ್ನಲ್ಲಿ ಕ್ಲೀನ್ ಮಾಡಿದ ಬಟ್ಟೆ ನನಗೆ ಅಷ್ಟು ನೀಟ್ ಅನಿಸೋದಿಲ್ಲ, ಹಾಗಾಗಿ. ಹಾಗೆ ಬರುವಾಗ ಕಂಪ್ನಿಯಿಂದ ಥರ್ಮಸ್ ತೊಗೊಂಡು ಬಂತು. ನೈಟು ಸ್ವಲ್ಪ ಜಾಸ್ತಿನೇ ಟೀ ಕೊಡೋದಿತ್ತು, ದೊಡ್ಡ ಥರ್ಮಸ್ ಕಳಿಸಿತ್ತು. ಇವಾಗ ಅದು ಥರ್ಮಸ್ಸು ನಮಗೆ ಬೇಕು ಟೀ ಕೊಡೋದಕ್ಕೆ, ಹಾಗಾಗಿ ಥರ್ಮಸ್ ಕೂಡ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಇವಾಗ 3 ಗಂಟೆ ಆಯಿತು, ಟೀ ರೆಡಿ ಮಾಡ್ತಾ ಇದ್ದೀನಿ. ಇವಾಗ ನೋಡಿ, ನಾನು ರಾತ್ರಿ ಊಟಕ್ಕೆ ರೆಡಿ ಮಾಡ್ತಾ ಇದ್ದೀನಿ.
ಮೀನು ಸಾರು ಮತ್ತು ಮೀನು ಗ್ರೇವಿ ಯಾವ ರೀತಿ ಮಾಡೋದು ಅಂತ ಇವತ್ತು ನಾನು ಶೇರ್ ಮಾಡ್ತಾ ಇದ್ದೀನಿ. ನಾನು ಜಾಸ್ತಿ ಮಸಾಲೆ ಉಪಯೋಗಿಸೋದಿಲ್ಲರಿ, ಸಿಂಪಲ್ಲಾಗಿ ಮಾಡ್ತೀನಿ, ಟೇಸ್ಟಿಯಾಗಿ ಮಾಡ್ತೀನಿ. ಮಸಾಲೆ ಮಾಡೋದಕ್ಕೆ ಬೆಳ್ಳುಳ್ಳಿ, ಈರುಳ್ಳಿ, ಟೊಮಾಟೊ ಹಣ್ಣು, ಶುಂಠಿ, ಒಣ ಕೊಬ್ಬರಿ, ಧನಿಯಾ ಪೌಡರನ್ನು ಕೂಡ ಇಟ್ಕೊಂಡಿದ್ದೀನಿ. ಮೀನು ಸಾರು, ಮೀನು ಗ್ರೇವಿ ಮಾಡೋದಕ್ಕೆ ಒಣ ಕೊಬ್ಬರಿ ಹಾಕೋದ್ರಿಂದ ತುಂಬಾ ಅಂದರೆ ತುಂಬ ಟೇಸ್ಟ್ ಆಗುತ್ತೆ ಫ್ರೆಂಡ್ಸ್. ಒಂದು ಸಾರಿ ನೀವು ಟ್ರೈ ಮಾಡಿ. ಜೀರಿಗೆ, ಕರಿಮೆಣಸುಕಾಳು, ಮೆಂತೆಕಾಳು, ಲವಂಗ ಇಟ್ಕೊಂಡಿದ್ದೀನಿ. ಒಗ್ಗರಣೆ ಹಾಕೋದಕ್ಕೆ ನಾನು ಕೊತ್ತಂಬರಿ, ಬೆಳ್ಳುಳ್ಳಿಯನ್ನು ಕೂಡ ಕ್ರಷ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನಾವು ಇಟ್ಕೊಂಡಿರುವಂಥ ಎಲ್ಲ ಪದಾರ್ಥಗಳನ್ನು ಹುರಿಬೇಕು. ಗ್ಯಾಸ್ ಆನ್ ಮಾಡಿಕೊಂಡು ಕಡಾಯಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಕೂಡ ಹಾಕ್ಕೊಂಡಿದ್ದೀನಿ. ಇವಾಗ ನಾನು ಅದಕ್ಕೆ ಮೆಂತೆಕಾಳು, ಕರಿಮೆಣಸುಕಾಳು, ಜೀರಿಗೆ, ಲವಂಗ, ಈರುಳ್ಳಿ, ಬೆಳ್ಳುಳ್ಳಿ, ಹಸಿ ಶುಂಠಿ, ಕೊಬ್ಬರಿ ಸೇರಿಸ್ಕೊಂಡು ಮೊದಲಿಗೆ 2 ನಿಮಿಷ ಫ್ರೈ ಮಾಡಿಕೊಂಡೆ. ಆದ ನಂತರ ನಾನು ಟೊಮಾಟೊ ಹಣ್ಣನ್ನು ಕೂಡ ಸೇರಿಸ್ಕೊಂಡು ಈ ರೀತಿಯಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಅದಕ್ಕೆ ನಾನಿವಾಗ ಧನಿಯಾ ಪುಡಿಯನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ನೀಟಾಗಿ ಹಸಿ ವಾಸನೆ ಹೋಗಲ್ಲಿವರೆಗೂ ನಾವು ಫ್ರೈ ಮಾಡ್ಕೋಬೇಕು. ಇದಕ್ಕೆ ನಾನು ಸ್ವಲ್ಪ ಹುಣಸೆ ಹಣ್ಣನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ನಾನು ಒಂದು ಪ್ಲೇಟಿಗೆ ಹಾಕಿ ತಣ್ಣಗಾಗೋದಕ್ಕೆ ಬಿಡ್ತೀನಿ. ಮಸಾಲೆ ತಣ್ಣಗಾಗಲ್ಲಿವರೆಗೂ ನಾನಿಲ್ಲಿ ರೊಟ್ಟಿ ಮಾಡ್ತಾ ಇದ್ದೀನಿ. ರೊಟ್ಟಿ ಇದ್ವು, ಆದರೆ ತುಂಬ ಕಟಗಾಗಿದ್ವು, ಹಾಗಾಗಿ ಬಿಸಿ ರೊಟ್ಟಿ ಮಾಡ್ತಾ ಇದ್ದೀನಿ. ಮೀನು ಸಾರು, ಮೀನು ಗ್ರೇವಿ ಜೊತೆ ತಿನ್ನೋದಕ್ಕೆ ಆ ರೊಟ್ಟಿ ಅಷ್ಟು ಸರಿ ಅನಿಸೋದಿಲ್ಲ. ಬಿಸಿ ರೊಟ್ಟಿ ಆದರೆ ತುಂಬ ಚೆನ್ನಾಗಿರುತ್ತೆ ಅಂತ ಸ್ವಲ್ಪ ರೊಟ್ಟಿ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನೋಡಿ ರೊಟ್ಟಿ ರೆಡಿ ಮಾಡ್ತಾ ಇದ್ದೀನಿ. ನಾನು ಅನ್ನ ಜಾಸ್ತಿ ಮಾಡೋದಿಲ್ಲ, ಯಾಕೆಂದರೆ ನಮ್ಮ ಮನೆಯವರು ಅನ್ನ ಜಾಸ್ತಿ ಊಟ ಮಾಡೋದಿಲ್ಲ. ಹಾಗಾಗಿ ರೊಟ್ಟಿನೇ ನಾನು ಜಾಸ್ತಿ ಮಾಡೋದು, ನಾವೆಲ್ಲರೂ ರೊಟ್ಟಿನೇ ಜಾಸ್ತಿ ತಿನ್ನೋದು. ಇವಾಗ ನೋಡಿ ರೊಟ್ಟಿ ರೆಡಿ ಆದವು. ನಾನು ಮಸಾಲೆ ತಣ್ಣಗಾಗೋದಕ್ಕೆ ಬಿಟ್ಟಿದ್ನೆಲ್ಲ, ಗ್ರೈಂಡ್ ಕೂಡ ಮಾಡ್ಕೊಂಡಿದ್ದಾಯಿತು. ಒಂದೇ ಮಸಾಲೆಯಲ್ಲಿ ಸಾರು ಮತ್ತು ಮೀನು ಪಲ್ಯ ಮಾಡ್ತಾ ಇದ್ದೀನಿ. ಸಪ್ರೇಟ್ ಸಪ್ರೇಟ್ ಅಂತ ಮಸಾಲೆ ಮಾಡಿಲ್ಲ. ಮೀನಿಗೆ ನಾನು ಮಸಾಲೆ ಸೇರಿಸ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿಣ ಪುಡಿ, ಅಚ್ಚ ಖಾರದ ಪುಡಿಯನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಈ ರೀತಿಯಾಗಿ ಒಂದು ಸಾರಿ ನೀವು ಟ್ರೈ ಮಾಡಿ ಯಾವ ರೀತಿ ಇರುತ್ತೆ ಟೇಸ್ಟ್ ಅಂತ ನನಗೆ ಕಮೆಂಟ್ ಮಾಡಿ.
ನಾನಿಲ್ಲಿ ಬಳಸ್ತಾ ಇರೋದು ಎವರೆಸ್ಟ್ ಟೀ ಕಲಾಲ್ ಖಾರದ ಪುಡಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಆಗುತ್ತೆ ಅಡುಗೆ, ತುಂಬಾ ಟೇಸ್ಟಿ ಕೂಡ ಆಗುತ್ತೆ. ತುಂಬ ಖಾರ ಕೂಡ ಇರುತ್ತೆ, ನೋಡಿ ಸೇರಿಸ್ಕೋಬೇಕು. ನಾವು ಸ್ವಲ್ಪ ಖಾರ ಜಾಸ್ತಿನೇ ತಿಂತೇವೆಲ್ಲ, ಹಾಗಾಗಿ ಸ್ವಲ್ಪ ನಾನು ಜಾಸ್ತಿನೇ ಹಾಕಿರ್ತೀನಿ. ಈ ರೀತಿಯಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿ ಆದ ನಂತರ 10 ನಿಮಿಷ ಸೈಡ್ಗೆ ಎತ್ತಿಡಿ. ಇಲ್ಲಿ ನಾನು ಸಾರು ರೆಡಿ ಮಾಡ್ತಾ ಇದ್ದೀನಿ. ಎಣ್ಣೆ ಬಿಸಿ ಮಾಡೋದಕ್ಕೆ ಇಟ್ಟಿದ್ದೆ. ಎಣ್ಣೆ ಬಿಸಿ ಆದ ನಂತರ ಬೆಳ್ಳುಳ್ಳಿ, ಕೊತ್ತಂಬರಿ ಕೂಡ ಸೇರಿಸ್ಕೊಂಡಿದ್ದೀನಿ. 2 ನಿಮಿಷ ಫ್ರೈ ಮಾಡ್ಕೋಬೇಕು. ಫ್ರೈ ಆದ ನಂತರ ಮಸಾಲೆ ಸೇರಿಸ್ಕೊಳ್ತಾ ಇದ್ದೀನಿ. ಮಸಾಲೆ ಸೇರಿಸ್ಕೊಂಡು ಆದ ನಂತರ ನೀರು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ನಾನಿಲ್ಲಿ 3 ಜನಕ್ಕೆ ಆಗುವಷ್ಟು ಮಾಡ್ತಾ ಇದ್ದೀನಿ. ಮನೆಯಲ್ಲಿ ಜಾಸ್ತಿ ಜನ ಇದ್ದರೆ ಮಸಾಲೆ ಜಾಸ್ತಿ ಮಾಡಿಕೊಂಡು ಜಾಸ್ತಿ ಕ್ವಾಂಟಿಟಿ ಒಳಗೆ ನೀವು ರೆಡಿ ಮಾಡಬಹುದು. ನಾನಿಲ್ಲಿ ನೋಡಿ ಇನ್ನೂ ಸ್ವಲ್ಪ ನೀರು ಸೇರಿಸ್ಕೊಳ್ತಾ ಇದ್ದೀನಿ. ನಮಗೆ ಇದು 2 ಹೊತ್ತು ಆಗುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿಣ ಪುಡಿ, ಅಚ್ಚ ಖಾರದ ಪುಡಿಯನ್ನು ಕೂಡ ನಾನಿಲ್ಲಿ ಸೇರಿಸ್ಕೊಂಡಿದ್ದೀನಿ. ಇವಾಗ ನಾವು ಸಾರು ಕುದಿಯೋದಕ್ಕೆ ಬಿಡಬೇಕು. ಈಗ ನೋಡಿ ಸಾರು ಕುದೀತಾ ಇದೆ. ನಾನು ಮೀನು ತಲೆ ಇಟ್ಕೊಂಡಿದ್ನೆಲ್ಲ, ಮೀನು ತಲೆ ಹಾಕಿದ್ದೇನೆ. ಮೀನು ತಲೆ ಹಾಕಿ 6ರಿಂದ 7 ನಿಮಿಷ ಕುದಿಸ್ಬೇಕು. ಇಲ್ಲಿ ನೋಡಿ ಸಾರು ರೆಡಿ ಆಗ್ತಿದೆ. ಈ ಸೈಡು ನಾನು ಮೀನು ಗ್ರೇವಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಕಡಾಯಿಯನ್ನು ಬಿಸಿ ಆಗೋದಕ್ಕೆ ಇಟ್ಕೊಂಡಿದ್ದೆ. 2 ಟೇಬಲ್ ಸ್ಪೂನು ಎಣ್ಣೆ ಹಾಕ್ಕೊಂಡಿದ್ದೀನಿ. ಬೆಳ್ಳುಳ್ಳಿ, ಕೊತ್ತಂಬರಿ ಕೂಡ ಸೇರಿಸ್ಕೊಂಡಿದ್ದೀನಿ. 2 ನಿಮಿಷ ಫ್ರೈ ಮಾಡ್ಕೋಬೇಕು. ಫ್ರೈ ಆದ ನಂತರ ಮಸಾಲೆ ಮಿಕ್ಸ್ ಮಾಡಿ ಇಟ್ಟಿರುವಂಥ ಮೀನನ್ನು ಸೇರಿಸ್ಕೋಬೇಕು. ಮೀನು ಸೇರಿಸ್ಕೊಂಡು ಆದ ನಂತರ ಸ್ವಲ್ಪ ನೀರು ಕೂಡ ಸೇರಿಸ್ಕೋಬೇಕು. ಮೀನು ಹಾಕಿದ ತಕ್ಷಣ ನಾವು ನೀರನ್ನು ಸೇರಿಸಬಾರ್ದು. ಒಂದು ಸಾರಿ ಮಿಕ್ಸ್ ಮಾಡ್ಕೊಂಡು ಆದ ನಂತರ ನೀರು ಸೇರಿಸಬೇಕು. ಭಾಳ ನೀರು ಸೇರಿಸಬಾರ್ದು. ನಾವು ಮಾಡ್ತಾ ಇರೋದು ಗ್ರೇವಿ. ಇವಾಗ ನೋಡಿ ಊಟ ರೆಡಿ ಆಯಿತು. ಮೀನು ಸಾರು, ಮೀನು ಗ್ರೇವಿ, ಅನ್ನ, ರೊಟ್ಟಿ ರೆಡಿ ಆಯಿತು.
ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ಆರಾಮಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ತುಂಬ ಜನ ಕೇಳ್ತಾಯಿದ್ರು ನೀವು ಏನು ಕೆಲಸ ಮಾಡ್ತೀರಿ ಅಂತ. ಹಾಗಾಗಿ ಇವತ್ತು ನಾನು ಏನು ಕೆಲಸ ಮಾಡ್ತೀನಿ ಅಂತ ಶೇರ್ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ, ನಾನು ಟೀ ಮಾಡ್ತಾಯಿದ್ದೀನಿ. ಬೆಳಿಗ್ಗೆ 6:30 ಅಂದರೆ ಟೀ ಕೊಡಬೇಕು, ನಂತರ 10 ಗಂಟೆಗೆ, ಮತ್ತು 4 ಗಂಟೆಗೆ ಟೀ ಕೊಡೋದು ಇರುತ್ತೆ. ನಾನು ತುಂಬ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ ನಾನು ಏನು ಕೆಲಸ ಮಾಡ್ತೀನಿ ಅಂತ. ಆದರೂ ಕೆಲವೊಬ್ಬರೆಲ್ಲ ವಿಡಿಯೋ ನೋಡಿರೋದಿಲ್ಲಲ್ವ, ಅವರು ಕೇಳ್ತಾ ಇರ್ತಾರೆ ನೀವು ಏನು ಕೆಲಸ ಮಾಡ್ತೀರಿ ಅಂತ. ನನ್ನ ಕೆಲಸ ಇದೆ ನೋಡಿ ಫ್ರೆಂಡ್ಸ್. ಇನ್ನೊಂದು ವಿಚಾರ ಏನಪ್ಪ ಅಂದರೆ, ಇವಾಗ ಜಸ್ಟ್ ನಾನು ಮನೆಯಿಂದಲೇ ಹೋಮ್ ರೆಮಿಡಿ ಮಾಡ್ತಾಯಿದ್ದೀನಿ, ಸೇಲ್ ಕೂಡ ಮಾಡ್ತಾಯಿದ್ದೀನಿ. ಅದೇನಪ್ಪ ಅಂದರೆ face and body whitening oil, face and body whitening powder ಕೂಡ ರೆಡಿ ಮಾಡಿ ಸೇಲ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇನ್ನೊಂದು ವಿಚಾರ ಏನಪ್ಪ ಅಂದರೆ, ಯಾವುದೇ ರೀತಿ ಕೆಮಿಕಲ್ಸ್ ಇರೋದಿಲ್ಲ, ಹರ್ಬಲ್ ಪ್ರಾಡಕ್ಟನ್ನು ರೆಡಿ ಮಾಡ್ತಾಯಿದ್ದೀನಿ. ಆಲ್ರೆಡಿ ತುಂಬ ಜನ ತೊಗೊಂಡಿದ್ದಾರೆ, ಕಾಲ್ ಮಾಡಿ ಹೇಳ್ತಾ ಇದ್ದಾರೆ ತುಂಬಾ ಚೆನ್ನಾಗಿ ವರ್ಕ್ ಆಗ್ತಾಯಿದೆ ಆಯಲ್ ಹಾಗೆ ಪೌಡರ್ ಅಂತ. ನಾನು ತುಂಬಾ ಹೋಲ್ಸೇಲ್ ರೇಟಲ್ಲಿ ಕೊಡ್ತಾಯಿದ್ದೀನಿ. ಪರಿಶುದ್ಧವಾಗಿ ಆಯಲ್ ಹಾಗೆ ಪೌಡರ್ ರೆಡಿ ಮಾಡ್ತಾಯಿದ್ದೀನಿ. ಒಮ್ಮೆ ತರಿಸ್ಕೊಂಡು ನೀವು ಟ್ರೈ ಮಾಡಿದರೆ ಮತ್ತೆ ಪದೇ ಪದೇ ತರಿಸ್ಕೊಳ್ತಾನೆ ಇರ್ತೀರಿ. ಕೆಲವೊಬ್ಬರೆಲ್ಲ ಕೆಜಿ ಗಂಟಲೆ ತರಿಸ್ಕೊಳ್ತಾ ಇದ್ದಾರೆ. ನಾನಿಲ್ಲಿ ಕಾಫಿ ಸ್ಕ್ರಬ್ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಲ್ಲ, ಯಾರೆಲ್ಲ ಪೌಡರ್ ಹಾಗೆ ಆಯಲ್ ಆರ್ಡರ್ ಮಾಡ್ತಾರಲ್ಲ ಅವರಿಗೆ ನಾನು ಸ್ಯಾಂಪಲ್ಲ ಕಳಿಸಿದ್ದೆ. ಎಲ್ಲರಿಗೂ ಅಲ್ಲ, ಕೆಲವೊಬ್ಬರಿಗೆ ಮಾತ್ರ ನಾನು ಕಳಿಸಿದ್ದೆ. ಅವರು ಹೇಳ್ತಾ ಇದ್ದಾರೆ ತುಂಬಾ ಚೆನ್ನಾಗಿ ವರ್ಕ್ ಆಗ್ತಾ ಇದೆ, ನಮಗೆ ಜಾಸ್ತಿ ಕ್ವಾಂಟಿಟಿಯಲ್ಲಿ ರೆಡಿ ಮಾಡಿ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಅಷ್ಟೊಂದು ಪವರ್ಫುಲ್ಲಾಗಿ ಕಾಫಿ ಸ್ಕ್ರಬ್ ಕೂಡ ವರ್ಕ್ ಆಗ್ತಾ ಇದೆ. ಯಾರಿಗಾದರೂ ಬೇಕಿದ್ದರೆ ಕಾಲ್ ಮಾಡಬಹುದು, ನಾನಿಲ್ಲಿ ನಂಬರ್ ಹಾಕಿರ್ತೇನೆ. ನಿಮ್ಮೆಲ್ಲರ ಸಪೋರ್ಟ್ ನನಗೆ ಇದೇ ರೀತಿ ಇರಲಿ ಅಂತ ಕೇಳ್ಕೊಳ್ತೀನಿ. ಇನ್ನೊಂದು ವಿಚಾರ ಏನು ಗೊತ್ತಾ ಫ್ರೆಂಡ್ಸ, ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮ್ಲಿಯವರು ಮುಂದೆ ಹೋಗ್ತಾ ಇದ್ದಾರೆ ಅಂದರೆ ಕೆಲವೊಬ್ಬರೆಲ್ಲ ತುಳಿಯೋದಕ್ಕೆ ನೋಡ್ತಾ ಇರ್ತಾರೆ. ಅದಕ್ಕೆಲ್ಲ ನಾವು ತಲೆ ಕೆಡಿಸ್ಕೋಬಾರ್ದು. ನಮ್ಮ ಕಾಯಕ ಏನಿದೆ ಅದನ್ನು ನಾವು ಕರೆಕ್ಟಾಗಿ ಮಾಡಬೇಕು. ದೇವರು ಅಂತ ಒಬ್ಬನು ಇದ್ದೇ ಇರ್ತಾನೆ ಅಲ್ವಾ ಪ್ರತಿಯೊಬ್ಬರಿಗೂ.
ನನ್ನನ್ನು ಕೂಡ ಅದೇ ರೀತಿ ತುಂಬ ಜನ ಕುಗ್ಸೋದಕ್ಕೆ ನೋಡಿದರು. ನಾನು ಯಾವುದೇ ಕಾರಣಕ್ಕೂ ತಲೆ ಕೆಡಿಸ್ಕೊಳ್ಳೋದಿಲ್ಲ, ಯಾರಿಗೂ ಹೆದರೋದು ಇಲ್ಲ. ನನ್ನ ಕೆಲಸ ಏನಿದೆ ಅದನ್ನು ನಾನು ಪರ್ಫೆಕ್ಟಾಗಿ ಮಾಡೇ ಮಾಡ್ತೀನಿ. ಇಲ್ಲಿ ನೋಡಿ, ನಿಮಗೆ ಸೈಡಲ್ಲಿ ತೋರಿಸ್ತಾ ಇದ್ದೀನಿ. ಈ ರೀತಿ ಪ್ಯಾಕ್ ಮಾಡಿ ಕೊಡ್ತಾ ಇದ್ದೀನಿ ನೋಡಿ. ಖಾಲಿ ಕೂತ್ಕೊಂಡು ಬೇಡಿದರೆ ನಮಗೆ ಯಾರೂ ಕೊಡೋದಿಲ್ಲ. ಆ ಥರ ಬೇಡಲೂಬಾರ್ದು ನಾವು. ನಮ್ಮ ಹತ್ರ ಶಕ್ತಿ ಇರುವಾಗಲೇ ನಾವು ಏನಾದರೂ ಕೆಲಸಗಳನ್ನು ಮಾಡ್ತಾನೆ ಇರಬೇಕು ನೋಡಿ ಫ್ರೆಂಡ್ಸ್. ನಾನು ಕೂಡ ಹೊಸದಾಗಿ ಈ ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡಿದ್ದೀನಿ. ನಿಮ್ಮೆಲ್ಲರ ಸಪೋರ್ಟ್ ನನಗೆ ಇದೇ ರೀತಿ ಸಿಗಲಿ ಅಂತ ಎಲ್ಲರಲ್ಲೂ ಕೇಳ್ಕೊಳ್ತೀನಿ. ನನ್ನ ದುಡಿಮೆಯೊಂದಿಗೆ ಇದನ್ನು ಕೂಡ ನಾನು ಸೆಟ್ ಮಾಡ್ಕೊಂಡಿದ್ದೀನಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ನನ್ನ ಅನಂತ ಅನಂತ ಧನ್ಯವಾದಗಳು.